ಈ ದಿನ ಮನೆಯಲ್ಲೇ ಸುಲಭವಾಗಿ ಮಾಡುವಂಥ ಕುಲ್ಪಿಯ ವಿಧಾನವನ್ನು ನೋಡೋಣ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ರುಚಿನೂ ಹೌದು ಮತ್ತು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಡ. ಇದಕ್ಕೆ ಹೋಮ್ ಮೇಡ್ ಕುಲ್ಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ 2 ಲೀಟರ್ ಆಗುವಷ್ಟು ಕೆನೆ ಭರಿತ ಹಾಲನ್ನು ತಗೊಂಡಿದ್ದೀನಿ. ಮೀಡಿಯಮ್ ಉರಿಯಲ್ಲಿ ಒಂದು 15ರಿಂದ 20 ನಿಮಿಷಗಳ ಚೆನ್ನಾಗಿ ಕಾಯಿಸಬೇಕು. ಅಂದರೆ ಕೈ ಬಿಡದೆ ಕಾಯಿಸ್ತಾ ಇರಬೇಕು. ಅರ್ಧದಷ್ಟು ಆಗಬೇಕು ಹಾಲು ಕಾಯಿಸಿ ದಪ್ಪ ಆಗಬೇಕು. ನೋಡಿ, ಇಷ್ಟು ಆಯಿತು ಇದು. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಹಾಲಿನ ಪೌಡರನ್ನು ಹಾಲಿನಲ್ಲಿ ಮಿಕ್ಸ್ ಮಾಡಿ ತೆಳುವಾಗಿ ಮಾಡಿ ಹಾಕಿದ್ದೀನಿ. ಅಂದರೆ ನಾವು ಬಿಸಿ ಹಾಲಿಗೆ ಇಲ್ಲಿ ಹಾಲಿನ ಪೌಡರನ್ನು ಹಾಕಿದಾಗ ಗಂಟುಗಳೆಲ್ಲ ಆಗುತ್ತೆ. ಹಾಗಾಗಿ ಈ ರೀತಿ ಮಿಕ್ಸ್ ಮಾಡಿ ಹಾಕಿದರೆ ಗಂಟಾಗಲ್ಲ. ನೋಡಿ, ಕೈ ಆಡಿಸ್ತಾ ಇರಬೇಕು ಹೀಗೆ.
ಕಾಯಿಸ್ತಾ ಇರುವಂಥ ಈ ಹಾಲಿಗೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಹಾಲು ಕೂಡ ಸಿಹಿಯಾಗಿರೋದ್ರಿಂದ, ಅಂದರೆ ಕಾಯಿಸಿ ಸ್ವಲ್ಪ ಹೆಚ್ಚು ಸಿಹಿಯಾಗಿರುತ್ತೆ ಇದು. ಇಷ್ಟು ಸಕ್ಕರೆ ಸಾಕು. ನಿಮ್ಮ ಸಿಹಿಗೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಒಂದು ಕಾಲು ಕಪ್ ಬಾದಾಮಿ ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಗೋಡಂಬಿಯನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರಿದು ಸ್ವಲ್ಪ ತಣಿದ ಮೇಲೆ ಮಿಕ್ಸಿಯಲ್ಲಿ ಇಲ್ಲ ನೀವು ಕ್ರಷರಲ್ಲೂ ಕೂಡ ಸಣ್ಣ ಪೌಡ್ರ್ ಥರ ಮಾಡ್ಕೊಂಡು, ಅಂದರೆ ತೀರಾ ಪೌಡ್ರ್ ಆಗೋದು ಬೇಡ. ಅಂದರೆ ನಾವು ಈ ಕುಲ್ಪಿಯನ್ನು ತಿನ್ನುವಾಗ ಅದು ನಮಗೆ ಬಾಯಿಗೆ ಸಿಗಬೇಕು, ಆ ರೀತಿ ಸಣ್ಣದಾಗಿ ಪೌಡ್ರ್ ಥರ ಮಾಡ್ಕೊಳ್ಳಿ ಇದನ್ನು. ನೋಡಿ, ನಾನು ಈ ರೀತಿಯಲ್ಲಿ ಮಾಡ್ಕೊಂಡಿದ್ದೇನೆ. ತೀರಾ ಸಣ್ಣದಾಗಿ ಅಲ್ಲ, ಅಂದರೆ ಕುಲ್ಪಿಯನ್ನು ತಿನ್ನುವಾಗ ನಮಗೆ ಇದು ಬಾಯಿಗೆ ಸಿಗುತ್ತೆ. ಇದರೊಟ್ಟಿಗೆ ಹಾಕಿ ಒಂದು ಕುದಿ ಬರಬೇಕು, ಇದಕ್ಕೆ ಕಾಯಿಸಬೇಕು, ದಪ್ಪ ಆಗಬೇಕು. ಹಾಗೆ ಒಂದು ಕಾಲು ಚಮಚ ಆಗುವಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೇನೆ. ಇದು ಸ್ವಲ್ಪ ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಒಂದು ಕುದಿ ಬಂದಮೇಲೆ ಇದನ್ನು ಆಫ್ ಮಾಡಿ, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಪೂರ್ತಿಯಾಗಿ ತಣ್ಣಗಾಗಬೇಕು. ಇದಕ್ಕೆ ಮೇಲುಗಡೆಯಿಂದ ಕೇಸರಿ ದಳವನ್ನು ಹಾಕ್ತಾಯಿದ್ದೇನೆ. ಇದ್ದರೆ ಹಾಕಿ, ಹಾಕಲೇಬೇಕು ಅಂತಿಲ್ಲ. ಪುನಃ ಮತ್ತೊಮ್ಮೆ ಮಿಕ್ಸ್ ಮಾಡಿ ಕುಲ್ಫಿ ಮೋಲ್ಡಲ್ಲಿ ಈ ಹಾಲಿನ ಮಿಶ್ರಣವನ್ನು ಹಾಕ್ತಾಯಿದ್ದೇನೆ. ನೋಡಿ, ಈ ರೀತಿಯಲ್ಲಿ.
ಹಾಗೆ ನಿಮ್ಮ ಹತ್ರ ಈ ರೀತಿಯ ಮೋಲ್ಡ್ ಇಲ್ಲ ಅಂದರೆ ನೀರು ಮತ್ತು ಟೀ ಕುಡಿಯುವಂಥ ಲೋಟದಲ್ಲಿ, ತಟ್ಟೆಗಳಲ್ಲೂ ಕೂಡ ಇಟ್ಟು ಮಾಡ್ಬೋದು. ಫ್ರಿಜ್ಜರೊಳಗಡೆ ಒಂದು 8 ಗಂಟೆಗಳ ಕಾಲ ಇಟ್ಟರೆ ಚೆನ್ನಾಗಿ ಗಟ್ಟಿಯಾಗಿ ಬಂದಿರುತ್ತೆ. ಮತ್ತು ನಾವು ಅಂಗಡಿಯಿಂದ ತಂದಿರೋಕ್ಕಿಂತನೂ ಇನ್ನೂ ಹೆಚ್ಚು ರುಚಿಯಾಗಿ, ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ನೀವು ನಿಮ್ಮ ಮನೆಯಲ್ಲಿ ಹಾಲು ಸ್ವಲ್ಪ ಹೆಚ್ಚಾಗಿದೆ ಅಂತ ಅನಿಸಿದ್ರೆ ಅಂಥ ದಿನ ಈ ರೆಸಿಪಿಯನ್ನು ಮಾಡಿ ಮಕ್ಕಳಿಗೆ ಕೊಟ್ಟರೆ ಭಾಳನೇ ಇಷ್ಟಪಟ್ಟು ಅಷ್ಟೇ ಖುಷಿಯಿಂದ ತಿಂತಾರೆ. ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ವಿಡಿಯೋದ ಕೊನೆಯಲ್ಲಿ ಲೈಕ್, ಕಾಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಖಂಡಿತ ಮರಿಬೇಡಿ. Parishrama Kitchen ಒಳಗಡೆ ತುಂಬ ರೆಸಿಪಿಯನ್ನು ಮಾಡಿ ಹಾಕಿದ್ದೇನೆ, ಒಮ್ಮೆ ನೋಡಿ, ಇಷ್ಟವಾದ್ದನ್ನು ಟ್ರೈ ಮಾಡಿ. ಧನ್ಯವಾದಗಳು.